ಮಾವುಲಿ ಮಹಾವೈಷ್ಣವ ಸಂತ ಜ್ಞಾನೇಶ್ವರ ಮಹಾರಾಜರು ಜ್ಞಾನೇಶ್ವರಿ ಒಳಗ 17ನೇ ಅಧ್ಯಾಯ 73ನೇ ಓವಿ ಒಳಗ ಒಂದು ಮಾತ ಹೇಳ್ತಾರು. झाड जाणिजे फुले, मनुष्य जाणिजे बोले, कर्म जाणिजे केले पूर्वजन्मीचे. ನಾವು ಒಂದ ಗಿಡವನ್ನ ತಿಳ್ಕೋಬೇಕಾದರ ಅದರ ಹೂವು ಹಣ್ಣು ನೋಡಿ ತಿಳ್ಕೋಬೇಕು. ತೆಂಗಿನ ಗಿಡ ಐತೋ, ಬೇವಿನ ಗಿಡ ಐತೋ, ಮಾವಿನ ಗಿಡ ಐತೋ ಎಂಬುದನ್ನು. ಅದೇ ರೀತಿ ಮನುಷ್ಯ ಜಾಣಿಜೆ ಬೋಲೆ, ಒಬ್ಬ ಮನುಷ್ಯನು ತಿಳ್ಕೋಬೇಕಾದರೆ ಆತ ಮಾತನಾಡುವುದರ ಮೇಲೆ ತಿಳಿತೈತಿ ಎಷ್ಟ ಜ್ಞಾನ ಐತಿ ಎಂಬುವುದನ್ನು. ನಾವು ಎಷ್ಟ ಒಳ್ಳೆಯವರದೀವು ಯಾರಿಗೆ ಹೇಳುವ ಅವಶ್ಯಕತೆ ಇಲ್ಲ. ನಮ್ಮ ಕಣ್ಣುಗಳು ಹೇಳ್ತಾವು ಕರುಣಾ ಎಷ್ಟೈತಿ ಅಂತ, ಕಣ್ಣೀರ ಹೇಳ್ತಾವು ದುಃಖ ಎಷ್ಟೈತಿ ಅಂತ, ದಯಾ ಹೇಳ್ತೈತಿ ಧರ್ಮ ಎಂಥದೈತಿ ಅಂತ, ಗರ್ವ ಹೇಳ್ತೈತಿ ಅಹಂಕಾರ ಎಷ್ಟೈತಿ ಅಂತ, ಸಂಸ್ಕಾರ ಹೇಳ್ತೈತಿ ಮನಿತನ ಎಂಥದೈತಿ ಅಂತ, ವಿಶ್ವಾಸ ಹೇಳ್ತೈತಿ ವ್ಯವಹಾರ ಎಂಥದೈತಿ ಅಂತ. ಈ ಜಗತ್ತು ನಾವು ಆಡುವ ಮಾತ, ನಡೆಯುವ ರೀತಿ ನೋಡಿ ಒಳ್ಳೆಯವರು ಕೆಟ್ಟವರು ಎಂಬುದನ್ನು ಸಾಬೀತವಾಗತೈತಿ. ಒಬ್ಬ ವ್ಯಕ್ತಿ ರಾಷ್ಟ್ರಪತಿಗೆ ಹೇಳ್ತಾನು, ನಾನು 10 ಲಕ್ಷ ರೂಪಾಯಿ ಕೊಡ್ತನು, ನಾನು ಒಬ್ಬ ಒಳ್ಳೆಯ ವ್ಯಕ್ತಿ ಅಂತ ಬಿರುದ ಕೊಡ್ರಿ. ರಾಷ್ಟ್ರಪತಿ ಅಂತಾನು, ನಾನು ಎಲ್ಲ ಕೊಡಬಹುದು, ಪದ್ಮಶ್ರೀ, ಪದ್ಮವಿಭೂಷಣ ಇವುಗಳೆಲ್ಲ ಕೊಡಬಹುದು, ಆದರೆ ಒಳ್ಳೆಯ ವ್ಯಕ್ತಿ ಅಂತ ನನಗ ಕೊಡಲಾಕ ಬರುವುದಿಲ್ಲ. ಅದು ನನ್ನ ಕೈಯಲ್ಲಿ ಇಲ್ಲ, ಅದು ಜನರ ಕೈಯಲ್ಲಿ ಐತಿ. ನೀ ಆಡುವ ಮಾತ, ನಡೆಯುವ ರೀತಿ ನೋಡಿ ಜನರ ಕೊಡಬೇಕು ಅಂತ ಅಂದ. ಸಂತ ಜ್ಞಾನೇಶ್ವರ ಮಹಾರಾಜರಿಗೆ ಮಾವುಲಿ ಅಂತ ಬಿರುದ ಕೊಟ್ಟರು. ಮಾವುಲಿ ಅಂದರ ತಾಯಿ. 18-20 ವರ್ಷ ಇದ್ದಂತಹ ಜ್ಞಾನೇಶ್ವರ ಅವರಿಗೆ ತಾಯಿ ಅನ್ನಬೇಕಾಗಿತ್ತು ಅಂದರ ಜ್ಞಾನ ಎಂಥದ್ದು ಇರಬೇಕು, ಅವರ ಸಂಸ್ಕಾರ, ಅವರ ವಿಚಾರ ಎಂಥದ್ದಿದ್ದಿರಬೇಕು. हे विश्वच माझे घर, ऐसे मती जयाचे स्थिर, किंबहुना चराचर विश्वच जाहला.
ಈ ವಿಶ್ವನ ನನ್ನ ಮನಿ, ಈ ವಿಶ್ವದಲ್ಲಿ ಇದ್ದಂತಹ ಎಲ್ಲರೂ ನನ್ನ ಬಂಧು ಬಾಂಧವರು, ಈ ವಿಶ್ವದಲ್ಲಿ ಇದ್ದಂತಹ ಎಲ್ಲ ಮಾನವ ಕುಲಕ್ಕ ಒಳ್ಳೆಯದೇ ಆಗಲಿ. जे कळांची व्यंकटी सांडो, तया सत्कर्मी रती वाढो, भूता परस्परे पडो मैत्र जीवांचे. ಈ ಜಗತ್ತಿನಲ್ಲಿ ಇದ್ದಂತಹ ಎಲ್ಲರ ದುಷ್ಟಗುಣ ದೂರವಾಗಲಿ, ಸದ್ಗುಣ, ಸಂಸ್ಕಾರ, ಅಧ್ಯಾತ್ಮ ಜ್ಞಾನ ಎಲ್ಲರ ಮನಸ್ಸ ತುಂಬಲಿ ಅಂತ ಆ ಪರಮಾತ್ಮನಲ್ಲಿ ಪಸಾಯದಾನ ಮೂಲಕ ಬೇಡಿಕೊಂಡರು. ಜ್ಞಾನೇಶ್ವರ ಮಾವುಲಿಗಳು ವಯಸ್ಸದಾಗ ಸಣ್ಣವರಿದ್ದರು, ಆದರೂ ಜ್ಞಾನದಲ್ಲಿ ಬಹಳ ದೊಡ್ಡವರಿದ್ದರು. ಆ ಸಮಯದಾಗ ಅವರಿಗೆ ಸನ್ಯಾಸಿ ಮಕ್ಕಳಂತ ಬಹಳ ತ್ರಾಸ ಕೊಟ್ಟರು. ಭಿಕ್ಷಾ ನೀಡಲಿಲ್ಲ, ಊರ ಒಳಗ ಇರ್ಲಾಕ ಜಾಗ ಕೊಡಲಿಲ್ಲ, ಜೋಳಗಿಯ ಹರಿದರು, ಕಲ್ಲು ಒಗೆದರು, ಆದರೂ ಎಲ್ಲ ತ್ರಾಸ ಸಹನ ಮಾಡಿದರು. ಜ್ಞಾನೇಶ್ವರ ಮಹಾರಾಜರು ಜನರ ತ್ರಾಸ ಕೊಟ್ಟರು, ಸಹನ ಮಾಡಿದರು, ಬದುಕಿದರು. ಆದರ ಯಾವಾಗ ಜ್ಞಾನೇಶ್ವರ ಮಹಾರಾಜರು ಜ್ಞಾನೇಶ್ವರಿ ಗ್ರಂಥ ಬರೆದರು, ಆವಾಗ ಜನರು ಜ್ಞಾನೇಶ್ವರ ಮಾಹುಲಿಗೆ ಜೈ ಜೈಕಾರ ಹಾಕಲತ್ತರು, ಎತ್ತುಕೊಂಡ ಕುಣಿಲತ್ತರು, ಎಲ್ಲರೂ ಕೊಂಡಾಡಲತ್ತರು. ಆವಾಗ ಜ್ಞಾನೇಶ್ವರ ಮಹಾರಾಜರು ಸಮಾಧಿ ತಗೊಂಡ್ರು. ಕಷ್ಟ ಕೊಟ್ಟಾಗ ಬದುಕಿರು, ಎಲ್ಲರೂ ಕೊಂಡಾಡುವಾಗ ಜ್ಞಾನೇಶ್ವರ ಮಹಾರಾಜರು ಸಮಾಧಿ ತಗೊಂಡ್ರು. 22 ವಯಸ್ಸದಾಗ ಇಡೀ ಜೀವನದ ಸಾರ ತಿಳ್ಕೊಂಡಂತಹ ಜ್ಞಾನೇಶ್ವರ ಮಹಾರಾಜರು ಈ ಜಗತ್ತಿನಲ್ಲಿ ಮಾವುಲಿ ಅಂತ ಅನಿಸಿಕೊಂಡ್ರು. ज्ञानाचा सागर सखा माझा ज्ञानेश्वर. ಅಂತಹ ಜ್ಞಾನದ ಸಾಗರವಾದಂತಹ ಮಾವುಲಿ ಮಹಾವೈಷ್ಣವ ಸಂತ ಜ್ಞಾನೇಶ್ವರ ಮಾವುಲಿಗೆ ಅನಂತ ಅನಂತ ವಂದನೆಗಳು. ಎಲ್ಲ ಅಧ್ಯಾತ್ಮ ಪ್ರೇಮಿಗಳಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ಜಯ ಜಯ ರಾಮಕೃಷ್ಣ ಹರಿ.